ಕಾರ್ಯಕ್ರಮದ ಉದ್ಘಾಟನೆ ಜ್ಯೋತಿ ಬೆಳಗಿಸುವುದರ ಮೂಲಕ. ಜ್ಞಾನದ ಜ್ಯೋತಿ ಜ್ಞಾನದ ಜ್ಯೋತಿ ಅಜ್ಞಾನದಿಂದ ಜ್ಞಾನದ ಕಡೆಗೆ ಪ್ರಜ್ವಲಿಸುವಂತಹ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಕುರಿತು ಒಂದು ಪಕ್ಷಿ ನೋಟವನ್ನು ನೀಡಲಿದ್ದಾರೆ ಶ್ರೀ ಎನ್.ಎಂ. ಶಿವಕುಮಾರ್ ಸ್ವಾಮಿ ಅವರು, HOD of JD.
ಮೊದಲಿಗೆ ಶ್ರೀ ಸುತ್ತೂರು ಗುರು ಪರಂಪರೆಯನ್ನು ಭಕ್ತಿಪೂರ್ವಕವಾಗಿ ಮನಸಾರೆ ಸ್ಮರಿಸುತ್ತಾ ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ ವರದಿ. 2017ರಲ್ಲಿ KSTA, Karnataka Science and Technology ಅಕಾಡೆಮಿಯವರು ಇದೇ ಥರದ ಒಂದು ಕಾರ್ಯಕ್ರಮವನ್ನು ನಮಗೆ ನೀಡಿದ್ರು. ಆಗ ರೀಜನಲ್ ಮೀಟ್ ಮಾಡಿದ್ವಿ, ರೀಜನಲ್ ಸೈನ್ಸ್ ಎಕ್ಸ್ಪೋ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲಿ ಸುಮಾರು 30 ವಿವಿಧ, ಈಗ ಅದೇ KSTA ಮತ್ತು ವಿವಿಧ NGO ಸಹಯೋಗದೊಂದಿಗೆ ನಾವು ಸ್ಟೇಟ್ ಲೆವೆಲ್ ಸೈನ್ಗಳಿಂದ ಸುಮಾರು 40 ಪ್ರಾಜೆಕ್ಟ್ಗಳು ಈಗಾಗಲೇ ಅನಾವರಣಗೊಂಡಿದೆ. ಅದರ ಜೊತೆಗೆ ನಮ್ಮ ಓಪನ್ ಡೇನಲ್ಲಿ ಸುಮಾರು 40 ದಕ್ಷಿಣ ಕನ್ನಡ, ಶಿವಮೊಗ್ಗ, ಮಂಡ್ಯ, ಚಾಮರಾಜನಗರ, ಬೆಂಗಳೂರು ಮತ್ತು ತುಮಕೂರು ಈ ಹೆಚ್ಚಿನ ಶಾಲೆಗಳು ನಮ್ಮಲ್ಲಿ ವಿವಿಧ ಹೈಸ್ಕೂಲ್ ಹಂತದ ಮಕ್ಕಳು ಎಲ್ಲರೂ ಇಲ್ಲಿ ಆಗಮಿಸಿದ್ದಾರೆ. ನಾನು ಹೇಳ್ದಂಗೆ ಸೈನ್ಸ್ ವಿವಿಧ ಬಗೆಯ ಪ್ರಾತ್ಯಕ್ಷಿಕೆಗಳನ್ನು ಇಲ್ಲಿ ಅನಾವರಣಗೊಳ್ಳಲಿದೆ. ಇದಕ್ಕೆ ನಮ್ಮ KSTA ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ಸಹಕಾರ ನೀಡಿದ್ದಾರೆ. ವಿವಿಧ ಜಿಲ್ಲೆಗಳ ಶಾಲೆಗಳು, ಮಕ್ಕಳು ಸುಮಾರು ಪ್ರಾಜೆಕ್ಟ್ ಎಕ್ಸ್ಪೋ ಮಾಡೋದ್ರ ಜೊತೆಗೆ, ಎಕ್ಸಿಬಿಷನ್ ಮಾಡೋದ್ರ ಜೊತೆಗೆ ಸುಮಾರು 10 ಶಾಲೆಗಳು, ಕರ್ನಾಟಕ ವಿವಿಧ ದೇಶದಾದ್ಯಂತ ಇರ್ತಕ್ಕಂಥ ಬೇರೆ ಬೇರೆ ಶಾಲೆಗಳು, ಆಂಧ್ರ ಅನಂತಪುರದ ಶಾಲೆ ಮಕ್ಕಳು ಇಲ್ಲಿ ಇದ್ದಾರೆ, ಒಂದು ಏಳೆಂಟು ಜನ ಬಂದಿದ್ದಾರೆ. ಅದ್ರ ಜೊತೆಗೆ ಕರ್ನಾಟಕದ ಎಲ್ಲ ವಿವಿಧ ಭಾಗಗಳಿಂದ ಶಾಲೆಗಳು ಸುಮಾರು 400 ಮಕ್ಕಳು ಇಲ್ಲಿ ಬಂದಿದ್ದಾರೆ. ಈ ಎಕ್ಸ್ಪೋ 2 ದಿವಸ ಇರುತ್ತೆ.
ಇವತ್ತು ಮತ್ತು ನಾಳೆ 2 ದಿವಸ ಎಕ್ಸ್ಪೋ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ
ಉಪಸ್ಥಿತರಿರುವ ಎಲ್ಲ ನಿಮಗಾಗಿ ಆಯೋಜಿಸಿರುವ ರಾಜ್ಯ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಓಪನ್ ಡೇ ಕಾರ್ಯಕ್ರಮದಲ್ಲಿ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯ ಪ್ರತಿನಿಧಿಯಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ಅವಕಾಶ ದೊರಕಿರುವುದು ನನಗೆ ಅಪಾರ ಸಂತೋಷ ಹಾಗೂ ಗೌರವವನ್ನು ತಂದಿದೆ. ಈ ಮಹತ್ವದ ಕಾರ್ಯಕ್ರಮವನ್ನು ಆಯೋಜಿಸಿರುವ ಜೆಎಸ್ಎಸ್ ಮಹಾವಿದ್ಯಾಪೀಠ ಹಾಗೂ ಜೆಎಸ್ಎಸ್ ದಿವ್ಯಾಂಗ ಪಾಲಿಟೆಕ್ನಿಕ್ ಸಂಸ್ಥೆಗಳಿಗೆ ಅಕಾಡೆಮಿಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ತಮಗೆಲ್ಲ ತಿಳಿದಿರುವಂತೆ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯು ಖ್ಯಾತ ಬಾಹ್ಯಾಕಾಶ ವಿಜ್ಞಾನಿ, ಪದ್ಮವಿಭೂಷಣ ಪುರಸ್ಕೃತ ದಿವಂಗತ ಪ್ರೊಫೆಸರ್ you are Rao ರವರ ಅಧ್ಯಕ್ಷತೆಯಲ್ಲಿ 2005ರಲ್ಲಿ ಸ್ಥಾಪನೆಗೊಂಡಿತು. ಕಳೆದ 21 ವರ್ಷಗಳಿಂದ ವಿಜ್ಞಾನವನ್ನು ಸಮಾಜದ ಪ್ರತಿಯೊಂದು ವರ್ಗಗಳಿಗೆ ತಲುಪಿಸುವ, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವ, ನವೀನ ಚಿಂತನೆಗೆ ವೇದಿಕೆ ಕಲ್ಪಿಸುವ ಹಾಗೂ ಮೂಲ ವಿಜ್ಞಾನಕ್ಕೆ ಪ್ರೋತ್ಸಾಹ ನೀಡುವ ಉದ್ದೇಶಗಳೊಂದಿಗೆ ಹಲವಾರು ವಿಶಿಷ್ಟ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ಅಕಾಡೆಮಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂವಹನ ಕ್ಷೇತ್ರದಲ್ಲಿ ಕಳೆದ 21 ವರ್ಷಗಳಿಂದ ಮಾಡಿದ ಸಾಧನೆಯನ್ನು ಪರಿಗಣಿಸಿ 2022ರಲ್ಲಿ ಕೇಂದ್ರ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯಿಂದ ಅತ್ಯುತ್ತಮ ವಿಜ್ಞಾನ ಸಂವಹನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಅದರ ಜೊತೆಗೆ ರು 5 ಲಕ್ಷಗಳ ನಗದು ಪುರಸ್ಕಾರವನ್ನು ಸಹ ನೀಡಿರುತ್ತದೆ.